ಸ್ನೇಹಿತರೆ, Goal of life kannada ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಬಗ್ಗೆ ನೋಡೋಣ. ಭಾರತ ಇತಿಹಾಸದಲ್ಲಿ ಅನೇಕ ಶಕ್ತಿಶಾಲಿ ರಾಜರು, ಯೋಧರು ಜನಿಸಿದರು. ಸ್ವತಂತ್ರಕ್ಕಾಗಿ ನಿರಂತರ ಹೋರಾಟ ನಡೆಸಿದ ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಕತೆ ಎಲ್ಲರ ಹೃದಯವನ್ನು ಸ್ಪರ್ಶಿಸುತ್ತದೆ. ಹದಿನಾರನೇ ಶತಮಾನದಲ್ಲಿ ಭಾರತವು ವಿಭಜಿತ ರಾಷ್ಟ್ರಗಳಾಗಿ ನಿಂತಿದ್ದಾಗ ಬಹುಶಃ ಮೊಘಲ್ ಸಾಮ್ರಾಜ್ಯದ ಅಗ್ರಗಣ್ಯ ವೃದ್ಧಿಯ ಯತ್ನವು ದೇಶದ ಸ್ವಾತಂತ್ರ್ಯಕ್ಕೆ ದೊಡ್ಡ ಆಘಾತವನ್ನು ಉಂಟು ಮಾಡಿತ್ತು. ಈ ಸಂಕಟದ ಸಮಯದಲ್ಲಿ ಮೇವಾಡದ ಧೈರ್ಯಶಾಲಿ ರಾಜ ಮಹಾರಾಣಾ ಪ್ರತಾಪ್ ಸಿಂಗ್ ಅವರು ತಮ್ಮ ಪ್ರಾಮಾಣಿಕತೆ, ಧೈರ್ಯ ಮತ್ತು ಅಹಂಕಾರವಿಲ್ಲದ ಹೋರಾಟದ ಮೂಲಕ ಭಾರತದ ಸ್ವಾಭಿಮಾನಕ್ಕೆ ಬೆಳಕು ನೀಡಿದಂಥವರು. ಮಹಾರಾಣಾ ಪ್ರತಾಪ್ ಸಿಂಗ್ ಜನಿಸಿದಾಗಲೆಂದು ಈ ವಿಶ್ವಕ್ಕೆ ಒಂದು ಮಹಾನ್ ಯೋಧ ಹುಟ್ಟಬೇಕೆಂದು ದೇವರು ನಿರ್ಧರಿಸಿದಂತೆ ಕಾಣುತ್ತದೆ. ತಮ್ಮ ತಂದೆ ಉದಯ್ ಸಿಂಗ್ ಮತ್ತು ತಾಯಿ ಜಯವಂತಬಾಯಿ ಅವರಿಂದ ಆತ ಸ್ವಾತಂತ್ರ್ಯ ಮತ್ತು ಧೈರ್ಯದ ಮಹತ್ವವನ್ನು ಚಿಕ್ಕ ವಯಸ್ಸಿನಿಂದಲೇ ಕಲಿತರು. ಅವರು ಬಾಲ್ಯದಿಂದಲೇ ತಮ್ಮ ಜನರ ಹಿತಚಿಂತನೆಯನ್ನು ಪಾಲಿಸಿಕೊಂಡು ಅಧಿಕಾರದ ಆಸೆಗೂ ವೈಭವಕ್ಕೂ ಮೊದಲು ದೇಶದ ಮೊದಲು ಮತ್ತು ಶಕ್ತಿಯನ್ನೇ ಅತ್ಯಂತ ಮುಖ್ಯವೆಂದು ಅಭಿಪ್ರಾಯ ಪಟ್ಟಂಥವರು. ಮಹಾರಾಣಿ ಜಯವಂತಬಾಯಿ ಅವರ ಶಕ್ತಿಶಾಲಿ ಪ್ರೇರಣೆಯಿಂದ ಪ್ರತಾಪ್ ಸಿಂಗ್ ಅವರು ಸಶಸ್ತ್ರ ಕಲೆಯಲ್ಲೂ ಪರಿಣಿತಿ ಹೊಂದಿದ್ದರು. ಪ್ರತಿ ಯೋಧನು ಕಲಿಯಬೇಕಾದ ತಂತ್ರಗಳು ಮತ್ತು ಶಿಸ್ತುಗಳಲ್ಲಿ ಅವರು ನಿತ್ಯ ಅಭ್ಯಾಸದಿಂದ ಹೇಳಿದರು. ಕೇವಲ ಸೇನೆಗಾಗಿ ಅಲ್ಲ, ಮೇವಾಡದ ಪ್ರತಿ ಹಳ್ಳಿ, ಪ್ರತಿ ವ್ಯಕ್ತಿಯ ಹಿತಾಸಕ್ತಿ ಮತ್ತು ಗೌರವವನ್ನು ಸದಾ ತಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಪ್ರಾಪಂಚಿಕ ಶಕ್ತಿಗಳ ಎದುರಿನಲ್ಲಿಯೇ ಪಯಣಿಸಿದರು. ಸ್ವಾತಂತ್ರ್ಯಕ್ಕೆ ಬೆಲೆ ಇಲ್ಲ, ಅದನ್ನು ಕೇವಲ ಹೋರಾಟದಿಂದ ಮಾತ್ರ ಸಾಧಿಸಬಹುದು ಎಂದು ತೋರಿಸಿಕೊಟ್ಟಂಥವರು ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಅವರ ಧ್ವನಿಯಾಗಿ ಎಂದು ಕೇಳಿ ಬರುವಂತೆ ಇರುತ್ತಿತ್ತು. ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಕಾಲದಲ್ಲಿ ಮೊಘಲ್ ಸಾಮ್ರಾಜ್ಯದ ಅತಿ ದೊಡ್ಡ ಶಕ್ತಿಯಾಗಿದ್ದ ಅಕ್ಬರ್ ಅವರು ಭಾರತವನ್ನು ವಶಪಡಿಸಿಕೊಳ್ಳಲು ನಿರಂತರ ಪ್ರಯತ್ನಿಸುತ್ತಿದ್ದರು. ಆದರೆ ಪ್ರತಾಪ್ ಸಿಂಗ್ ಅವರ ತೀವ್ರ ಸ್ವಾಭಿಮಾನ ಮತ್ತು ನಿರ್ಧಾರದ ಶಕ್ತಿಯ ಮುಂದೆ ಅಕ್ಬರ್ ಕೂಡ ಚಕಿತರಾಗಿದ್ದರು. ಪ್ರತಾಪ್ ಸಿಂಗ್ ಅವರು ಒಬ್ಬ ಸಾಮಾನ್ಯ ರಾಜನಂತೆ ಅಧಿಕಾರಕ್ಕೆ ಚಂಚಲತೆ ತೋರಿಸಿ ತೋರಿಸಲಿಲ್ಲ. ಅವರ ಗುರಿ ಧೈರ್ಯದಿಂದ ತನ್ನ ಜನರ ಹಿತಾಸಕ್ತಿಯ ಪಥದಲ್ಲಿ ನಿಂತು ನಡಿಗೆಯನ್ನೇ ಮಾರ್ಗದರ್ಶಕವಾಗಿ ಮಾಡಿಕೊಂಡಂಥವರು.
ಸಾವಿರದ ಐದುನೂರ ಎಪ್ಪತ್ತಾರರಲ್ಲಿ ಸಂಭವಿಸಿದ ಕಮ್ವಾರ್ ಯುದ್ಧವು ಇತಿಹಾಸದ ಪುಟಗಳಲ್ಲಿ ಚಿರಸ್ಮರಣೀಯವಾಗಿ ಉಳಿಯುತ್ತದೆ. ಆ ಯುದ್ಧದಲ್ಲಿ ಮಹಾರಾಣಾ ಪ್ರತಾಪ್ ಸಿಂಗ್ ತನ್ನ ಶಕ್ತಿಶಾಲಿ ಸೇನೆಯೊಂದಿಗೆ ಅಕ್ಬರ್ ಅವರ ಸೈನ್ಯವನ್ನು ಎದುರಿಸಿದರು. ಜಲಸೇನೆ ದಂಡೆಯಿಂದಲೇ ಯಶಸ್ಸು ಸಾಧಿಸುವ ಯತ್ನದ ಮಧ್ಯೆ ಪ್ರತಾಪ್ ಸಿಂಗ್ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ತಮ್ಮ ಜನರ ಪರವಾಗಿ, ತಮ್ಮ ಪ್ರಾಣಗಳಿಗಿಂತ ಮುಖ್ಯವಾಗಿ ಮೇವಾಡದ ಸ್ವಾತಂತ್ರ್ಯವನ್ನು ಅಪ್ಪಿಕೊಂಡರು, ಹೋರಾಡಿದರು. ಈ ಯುದ್ಧದಲ್ಲಿ ಹಲವು ತೀವ್ರ ಸಂಕಷ್ಟಗಳು, ಹಿಂಸೆಗಳು ನಡೆದರೂ ಪ್ರತಾಪ್ ಸಿಂಗ್ ಹಿಂದೆ ಸರಿಯಲಿಲ್ಲ. ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಯುದ್ಧವು ಕೇವಲ ಭೌತಿಕ ಶಕ್ತಿಯ ಹೊಣೆಗಾರಿಕೆ ಮಾತ್ರವಲ್ಲ, ಅದು ಮನಪೂರ್ವಕ ಶಕ್ತಿಯ ಸಂಕೇತವಾಗಿದೆ. ತಮ್ಮ ಜನರ ಹಿತಾಸಕ್ತಿಯ ಪಥದಲ್ಲಿ ಅವರು ಎಷ್ಟು ಕಷ್ಟಗಳನ್ನು ಎದುರಿಸಿದರು, ಸ್ವಾರ್ಥ, ಹೊಟ್ಟೆಗಿಲ್ಲದ ಮಹತ್ವಾಕಾಂಕ್ಷೆ ಎಂಬುದನ್ನು ತೊಲಗಿಸಿ ಶ್ರೇಷ್ಠ ಗುರಿ ಸ್ವಾತಂತ್ರ್ಯಕ್ಕಾಗಿ ಏಕಾಗ್ರತೆ ಹೊಂದಿ ಯುದ್ಧ ಮಾಡಿದರು. ಅಕ್ಷಯ ಧೈರ್ಯ, ನಿರಂತರ ಹೋರಾಟ ಮತ್ತು ಪರಾಕ್ರಮದಿಂದಲೇ ಅವರು ತಲೆ ಎತ್ತಿದರು. ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಜೀವನದಿಂದ ನಾವು ಕಲಿಯಬೇಕಾದ ಪ್ರಮುಖ ಪಾಠವೇನೆಂದರೆ, ಸಮಸ್ಯೆಗಳಿಗೆ ಭಯಪಟ್ಟು ಹಿಂಪಡೆಯಬೇಡಿ. ಪ್ರತಿಯೊಂದು ಸಂಕಷ್ಟವೂ ನಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅವರ ತ್ಯಾಗ ಮತ್ತು ಸೇವೆ ನಮ್ಮ ಮುಂದಿನ ಪೀಳಿಗೆಗಾಗಿ ಮಾರ್ಗದರ್ಶಕವಾಗಿದೆ ಉಳಿಯುತ್ತದೆ. ಪ್ರತಾಪ್ ಸಿಂಗ್ ಅವರು ತಮ್ಮ ದೇಶದ ಗೌರವಕ್ಕಾಗಿ ಪ್ರಾಣವೆತ್ತಿ ಹೋರಾಡ ಹೋರಾಟ ಮಾಡಿದಂಥ ಧೈರ್ಯವು ಇಂದಿನ ಯುವಜನರಲ್ಲಿ ಪ್ರೇರಣೆಯ ಪ್ರೇರಣೆಯ ಜ್ವಾಲೆಯನ್ನು ಉಂಟು ಮಾಡುತ್ತದೆ. ಅವರ ಸಾಹಸಗಾಥೆ ಮಾತ್ರವಲ್ಲ, ಅವರು ತೋರಿಸಿದ ಪ್ರಾಮಾಣಿಕತೆ ಮತ್ತು ಸಮರ್ಪಣೆ ಇತಿಹಾಸದಲ್ಲಿ ಅಚಲವಾಗಿ ಉಳಿದಿವೆ. ಪ್ರತಾಪ್ ಸಿಂಗ್ ಅವರನ್ನು ಸ್ವಾತಂತ್ರ್ಯ ಸಂಗ್ರಾಮ, ದೇಶಭಕ್ತಿ ಮತ್ತು ನಿಜವಾದ ನಾಯಕತ್ವದ ಸಂಕೇತವಾಗಿ ಪ್ರತಿಪಾದಿಸಬೇಕು. ಅವರ ಜೀವನವು ನಮಗೆ ಹೇಳುತ್ತದೆ, ಜಯ ಜಯವು ಎಷ್ಟೇ ದೂರವಿದ್ದರೂ ಧೈರ್ಯದಿಂದಲೇ ನಾವು ಅದನ್ನು ತಲುಪಬಹುದು. ಈಗಿನ ಕಾಲದಲ್ಲಿ ನಾವು ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತಿರುವಾಗ ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ತ್ಯಾಗ, ಪ್ರಾಮಾಣಿಕತೆ ಮತ್ತು ಧೈರ್ಯದ ಸಂದೇಶವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ನಾವು ಎದುರಿಸುವ ಸಂಕಷ್ಟಗಳು ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತವೆ. ಪ್ರತಾಪ್ ಸಿಂಗ್ ಅವರಂತೆ ನಂಬಿಕೆಯಿಂದ ಹೋರಾಡಿ, ಸತ್ಯಕ್ಕೆ ನಿಷ್ಠೆಯಿಂದ ಯಶಸ್ಸನ್ನು ಸಾಧಿಸೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಎಂದು ಹೇಳುತ್ತಾ ಧನ್ಯವಾದಗಳು.